ಚಿನ್ನಿ ಎಂಬ ಒಂದು ಚಿಕ್ಕ ಹಳದಿ ಗಿಳಿ ಪ್ರತಿದಿನ ಅರಣ್ಯದಲ್ಲಿ ಹಾರಾಡುತ್ತಾ ಎಲ್ಲರ ಜೊತೆ ಆಟವಾಡುತ್ತಿತ್ತು. ಒಂದು ದಿನ ಆಕೆಯ ದೇಹದ ಬಣ್ಣ ಮಾಯವಾಗಿ ಬಿಳಿಯಾಗಿ ಹೋಗುತ್ತದೆ. ಅವಳು ತನ್ನ ಬಣ್ಣವನ್ನು ಹುಡುಕಲು ಅರಣ್ಯದ ಸ್ನೇಹಿತರ ಜೊತೆ ಸಾಹಸಕ್ಕೆ ಹೊರಟು ಕೊನೆಯಲ್ಲಿ ತನ್ನ ದಯೆಯೇ ಆ ಬಣ್ಣದ ಮಾಯೆಯ ರಹಸ್ಯ ಎಂದು ಅರಿಯುತ್ತಾಳೆ. ಒಂದು ಸುಂದರ ಕಾಡಿನಲ್ಲಿ ಚಿನ್ನಿ ಎಂಬ ಮುದ್ದಾದ ಹಳದಿ ಗಿಳಿ ವಾಸಿಸುತ್ತಿತ್ತು. ಪ್ರತಿದಿನ ಹೂವಿನಿಂದ ಹೂವಿಗೆ ಹಾರುತ್ತಾ ತನ್ನ ಹಾಡಿನಿಂದ ಕಾಡನ್ನು ಹಸನಾಗಿಸುತ್ತಿದ್ದಳು. ಒಂದು ಬೆಳಗ್ಗೆ ಚಿನ್ನಿ ಹಾರುತ್ತಾ ಇದ್ದಾಗ ಅವಳ ಹಳದಿ ಬಣ್ಣ ನಿಧಾನವಾಗಿ ಮಾಯವಾಗಿ ಬಿಳಿಯಾಗಿ ಬಿಟ್ಟಿತು. ಅವಳು ಅಚ್ಚರಿ ಮತ್ತು ಭಯದಿಂದ ನಿಂತುಕೊಂಡಳು. ಅವಳು ತಕ್ಷಣ ತನ್ನ ಸ್ನೇಹಿತರಾದ ಕಪ್ಪೆ, ಜಿಂಕೆ, ಕಣಜ ಅವರ ಬಳಿ ಹೋಗಿ ಸಹಾಯ ಕೇಳಿದಳು. ಎಲ್ಲರೂ ಒಟ್ಟಾಗಿ ಅವಳ ಬಣ್ಣವನ್ನು ಹುಡುಕಲು ಸಾಹಸಕ್ಕೆ ಹೊರಟರು. ಅವರು ಅರಣ್ಯದ ಮಧ್ಯೆ ಹೊಳೆಯುವ ಮಾಯಾ ಸರೋವರವನ್ನು ಕಂಡರು. ಅದರಲ್ಲಿ ಬಣ್ಣದ ಕಿರಣಗಳು ನೃತ್ಯ ಮಾಡುತ್ತಿದ್ದವು. ಚಿನ್ನಿ ಸರೋವರದಲ್ಲಿ ತಾನು ಕಂಡ ಪ್ರತಿಬಿಂಬ ಕೇಳಿತು, ನಿನ್ನ ಹೃದಯದ ದಯೆ ನಿನ್ನ ನಿಜವಾದ ಬಣ್ಣ, ಅದು ಎಂದಿಗೂ ಮಾಯವಾಗುವುದಿಲ್ಲ. ಆ ಮಾತು ಕೇಳುತ್ತಿದ್ದಂತೆಯೇ ಚಿನ್ನಿ ಮತ್ತೆ ಹಳದಿ ಬಣ್ಣದಲ್ಲಿ ಹೊಳೆಯಿತು. ಅವಳು ತನ್ನ ಸ್ನೇಹಿತರ ಜೊತೆ ಆಕಾಶದಲ್ಲಿ ಹಾರಾಡುತ್ತಾ ಹಾಡಲು ಶುರುಮಾಡಿದಳು. ಸಂದೇಶ: ನಿಜವಾದ ಸೌಂದರ್ಯ ನಮ್ಮ ಮನಸ್ಸಿನ ಒಳ್ಳೆಯತನದಲ್ಲಿದೆ.